ನಿನ್ನೆ ಬಂದಿದ್ದಿಲ್ಲ ಇವ್ನ ಮೂಗನೇ ಬಟ್ಟ ಕುಂಡ್ರೋದಿಲ್ಲ ನಾನು. ಯಾವುದು? ಹ್ಞೂ. ಹಾಂ, ಮತ್ತೆ ಬಂದೆ ಮತ್ತೆ.
ಬಂದಿ ನೋಡಿ ಹೋಗಿ.
ತ್ರೀ ಜನ ಜಾಯಿನ್ ಆಗಿದ್ದೀರಾ, welcome welcome. ನೋಡ್ರಿ, ಬಿ ಹಾಯ್ ಅಂತಿದ್ದಾರೆ. ಇದು ಯಾರು? ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡಿ ಹಾಗೆ.
ಸಿದ್ವಾಗ್ ಬಿದ್ರೇನ್ರಿ?
ಏನ್ರಿ?
ಸಿದ್ವಾಗ್ ಬಿದ್ರಿ.
ಇರ್ಬೇಕ್ರಿ, ಮನೆ ಇದಕ್ ಹೋಗಿರ್ಬೇಕ್ರಿ ಅವ್ರು.
ಸರ ಇದಕ್ಕೆ.
ಕಾತ್ರಾಕ್ ಹೋಗಿರ್ಬೇಕ್ರಿ.
ಕಾಸಳಕ್ ಹೋಗ್ಯಾನ್ರಿ.
ಆ ಒಂಬತ್ ಜನ ಜಾಯಿನ್ ಆಗಿದ್ದೀರಾ, welcome.
ಈಗ
ಅಲ್ಲಿ ಇದು ಐತ್ರಲ್ಲ ಅಜ್ಜಾರ್ದು,
ಆ.
ಬಸಪ್ಪ ಅಜ್ಜಾರ್ದು ಇದು ಐತ್ರಲ್ಲ ಇವತ್ತ ಅಲ್ಲಿ ಕಾತ್ರಾದ.
ಇಲ್ಲಿ ಮಾನ್ಯ ಮಠಕ್ಕೆ ಮತ್ತೆ ಇಲ್ಲಿ ಬಂದು ಏನೇನೋ ಮಾಡತ್ತಿದ ಅಂದ್ ಹೋದ್ನ್ಯಾ.
ಹೌದ್ರಿ, ಅವ್ರು ಅಲ್ಲಿ ಮರದ ಇದ್ರಾಗ ಐತ್ರಿ. ಹಲೋ, ಪ್ಲೀಸ್ ಮೆಸೇಜ್ನ ಕನ್ನಡ ಒಳಗಡೆ ಹಾಕಿ, ಲೈಕ್ ಕೊಡಿ. ಒಂಬತ್ತು ಜನ ಜಾಯಿನ್ ಆಗಿದ್ದೀರಾ, welcome ನೋಡ್ರಿ ಎಲ್ಲರಿಗೂ.
ಎಷ್ಟು ದಿನ ಆಯ್ತು ಹೋಗ್ಯವ?
ಎಷ್ಟ್ ದಿನ ಆಯ್ತು ಗೊತ್ತಿಲ್ರಿ ಅವ್ರು. ಯಾವ ಊರಿ ನಿಮ್ದು?
ಹ್ಮ್. ಗೌರ್ಮೆಂಟ್ ತಪ್ಪಲಾಗುತ್ತ ನಾಳೆ.
ಒಂದ್ ಸ್ವಲ್ಪ ಎಲ್ಲ ಉದ್ರೈತ್ರಿ ಈಗ ತಪ್ಲನೆ ಎಲ್ಲ.
ಏನ ಸಿಗ್ತೈತ್ರಿ?
ಹಾ.
ಆತು ನಾಳೆ.
ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ.
ಇನ್ನು ಮುಂದಿನ ತಿಂಗಳದಾಗ ಮತ್
ಹಾಗೆ ಲೈ ರೈಡಲ್ಲಿರೋರು Welcome
ಕಾಯಿ ಹಾಕಾವ.
ಈ ಮುಂದಿನ ತಿಂಗಳದಾಗ ಮತ್ತೆ ಗಡ್ಸಕ.
ನೋಡ್ರಿ ಎಲ್ಲರಿಗೂ.
ಕಾಯಿ ಹಾಕಾವ.
ಹ್ಮ್.
ಕಾಯಿ ಹಾಕಾವ.
ಯುಗಾದಿಗ್ರಿ.
ಈಗ ಹೋಗ್ಬಿಡ್ಬೇಕು, ಹೋಗ್ಬಿಟ್ಟು ಕಾಯಿಗೆ.
ಏನ್ ಮಾಡ್ತಾ ಇದ್ದೀರಾ?
ಅಲ್ಲಿ ಯಾರೂ ಇಲ್ರಿ ಅಲ್ಲಿ?
ಎಲ್ರಿ?
ಮನ್ಯಾಗ.
ಆ?
ಮನ್ಯಾಗ ಮನ್ಯಾಗ ಇರ್ತಾರ್ರಿ.
ಇನ್ನ ಇವಾಗ.
ಅದ ಇವನು ಯಾರು ಬಾಯಿರು ಯಾರು ನಿಮ್ಮ ಕಡೆನ.
ಫೋರ್ ಜನ ಮೆಂಬರ್ ಇದ್ದೀರಾ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡಿ. ಸಪೋ ಮೆಸೇಜ್ನ ಪ್ಲೀಸ್ ಕನ್ನಡ ಒಳಗಡೆ ಟೈಪ್ ಮಾಡಿ ಹಾಕಿ, ಸಪೋರ್ಟ್ ಮಾಡ್ದಂಗೆ ಆಗತ್ತೆ ನೋಡ್ರಿ. ಇಂಗ್ಲೀಷ್ ನಾವು ವೀಕು ಒಂದ್ ಸ್ವಲ್ಪ.
ಆಗ ಫ್ರಿಜ್ನಾಗ ನೀರು ತಂಪಿಲ್ಲ.
ನೀರ್ ತಂಪಾಗ್ಯಾವ ಕೊಡಪ್ಪ ನನಗೊಂದ್ ಸ್ವಲ್ಪ ತಂಪಿದ್ರೆ. ಇವತ್ತ ಟ್ರ್ಯಾಕ್ಟರ್ ಪೂಜೆ ಮಾಡತ್ತಾರ ಅವ್ರು ತಳದಲ್ಲಿ, ಅದಕ್ಕೆ ಹೋಗ್ಯಾರ.
ಹ್ಮ್.
ಎಷ್ಟ್ ನೀರ್ ಕುಡಿದ್ರು ನೀರ್ ಅಡ್ಕಿನ ಹೋಗಲ್ಲ ಇನ್ ಬ್ಯಾಸ್ಗಿ ದಿನಕ್ಕ. ಯಾವ ಊರಿ ನಿಮ್ದು? ಯಾವ ಊರ್ ಕಡೆ?
ಇಲ್ಲಿ ಎರಡು ಲೀಟರ್ ಬಾಟ್ಲಿ ಇತ್ಲ ನೀರಿಂದೊಂದು, ಅದ್ರ ತುಂಬಿಡು ತುಂಬಿಡು ನೀರು.
ಯಾಕ? ಒಂದ್ ಲೀಟರ್ ಆಯ್ತು.
ಪೆಟ್ರೋಲ್ ನೋಡಪ್ಪ.
ಏನ್ ಒಳಗೈತಿ ನೋಡಿ.
ಸಿಕ್ಸ್ ಜನ ಮೆಂಬರ್ ಇದ್ದೀರಾ, ರೈಡಲ್ಲಿ ಇರಕ್ ಹೋಗ್ಬೇಡಿ, ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ, ಲೈಕ್ ಕೊಡಿ. ಊಟ ಆಗಿದೆ ಎಲ್ಲರದು? ಹ್ಮ್ ತೋಪ ನೀರು.
ಮುದುಕ ಬಂದಾವ ಮಾತ.
ಬಾಳ್ ಮಾತಾಡ್ತಾನ ಮತ್ತೆ. ಮೂರ್ ಜನ ಮೆಂಬರ್ ಇದ್ದೀರಾ, ಯಾಕೆ ಜನ ಸಪೋರ್ಟೇ ಮಾಡಂಗಿಲ್ಲ ನೋಡಿ, ಲೈಕ್ ಕೂಡ ಕೊಡಂಗಿಲ್ಲ. ರೈಡಲ್ಲಿ ಬಂದು ರೈಡಲ್ಲೇ ಉಳ್ಕೊಂಡು ಹೋಗ್ಬಿಡ್ತಾರೆ ಹಾಗೆ. ಫೈವ್ ಜನ ಮೆಂಬರ್ ಇದ್ದೀರಾ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ. ಬ್ರದರ್ ಇದ್ರೆ ಸಿಸ್ಟರ್ ಇದ್ರೆ ಪ್ಲೀಸ್ ಕನ್ನಡ ಒಳಗಡೆ ಮೆಸೇಜ್ ಹಾಕಿ. ನನ್ಗೆ ಮೆಸೇಜು ಕನ್ನಡ ಇಂಗ್ಲಿಷ್ ಓದಕ್ ಬರಲ್ಲ ಜಾಸ್ತಿ. ಎಂಟು ಜನ ಮೆಂಬರ್ ಇದ್ರ ಖುಷಿ ಆಗತ್ತೆ ಮೆಸ್ ಕನ್ನಡ ಒಳಗಡೆ ಮೆಸೇಜ್ ಹಾಕಿದ್ರೆ ಓದಕ್ಕೆ ಈಸಿ ಆಗತ್ತೆ ನೋಡಿ ಅಷ್ಟೇ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಸೆವೆನ್ ಜನ ಮೆಂಬರ್ ಇದ್ದೀರಾ, ಒಂದೇ ಲೈಕ್ ಇದೆ. ಎಂಟು ನಿಮಿಷ ಆಯ್ತು ಲೈವ್ ಸ್ಟಾರ್ಟ್ ಆಗಿ. ನೀವು ಉತ್ತರ ಕೊಡ್ ಕೊಡ್ರಿ. ಯಾವುದಕ್ಕೆ ಉತ್ತರ ಕೊಡ್ಬೇಕು? ಯಾರು ನೀವು? ಗೊತ್ತಾಗ್ತಾ ಇಲ್ಲ.
ಸೆವೆನ್ ಜನ ಮೆಂಬರ್ ಇದ್ದೀರಾ, ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ, ಲೈಕ್ ಕೊಡಿ. ಹೊಸಬ್ರಿದ್ರೆ ಚಾನೆಲ್ನ ಸಬ್ ಮಾಡ್ಕೊಳ್ಳಿ ಪ್ಲೀಸ್. ಯಾವುದಕ್ಕೆ ಉತ್ತರ ಕೊಡ್ಲಿಲ್ಲ? ಬ್ರದರ್ ಇದ್ರು ಸಿಸ್ಟರ್ ಇದ್ರು ಗೊತ್ತಾಗ್ತಾ ಇಲ್ಲ ನನ್ಗೆ. ನೀರ ಇನ್ನೊಂದ್ ಸ್ವಲ್ಪ ನೀರ್ ಹಾಕಿ ಇಟ್ಬಿಡಪ್ಪ ಫ್ರಿಜ್ನಾಗ. ಯಾಕೆ ಹಳ್ಳಿಯ ಮನಸ್ಸು ಮನ್ಕೋ ಅಪ್ಪಿ ಒಂದ್ ತಾಸು. ಇಲ್ಲಿ ಮನ್ಯಾಗಿದ್ರೆ ಹಿಂಗ ಬ್ಯಾಸರ ಆಕೈತ್ ನೋಡ್. ಸುಮ್ ಸಾಲಿಗೆ ಹೋದ್ರ ಅಷ್ಟ ಬೇಷ್. ಕೊಡಿ ಅದನ್ನ ಮರಿ ಹೊರ ಕೊಡಿ.
ಎಲ್ಲಿ ಸಂದೇಶ ಇರ್ತಾವ? ಏನ್ ಮಾಡ್ಬೇಕೈತಿ ಏನ?
ಹ್ಮ್ ಏನಿಲ್ಲ, ಹಂಗೆ ಎತ್ತು. ರೈಡಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇರಿ, ಆದಷ್ಟು ಸಪೋರ್ಟ್ ಮೆಸೇಜ್ ಹಾಕಿ. ನಾಲ್ಕು ಜನ ಮೆಂಬರ್ ಜಾಯ್ನ್ ಆಗಿದ್ದೀರಾ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಮಾಡ್ತಾ ಇರಿ. ಮಾತಾಡ್ತಾ ಇದ್ದೀನಿ, ಯಾಕೆ ಮಾತಾಡಲ್ಲ ಅಂತೀನಿ? ಮಾತಾಡ್ತಾ ಇದ್ದೀನಿ. ಮರಿ ಮರಿ ನೋಡ್ ಅರುಣ ಹೆಂಗ್ ಮಾಡತೈತ್ ಮರಿ. ಆದಷ್ಟು ಒಗದ್ ಬಿಡ ಆಡಿಗೆ ಆ ಕಡೆ ತಿನ್ನೋಲಕ.
ಹಳ್ಳಿ ತಾಜ್ಪುರ್ ಪಿ ಎಂ ನೋಡ್ರಿ ನಮ್ಮೂರ ಹೆಸರು. ಬಂದ್ರ ನೋಡಪ್ಪ ಓಡಾರ್. ಮೇಷ್ಟ್ರ ಹೆಂಡತಿ ಬ್ಲಾಗ್ದವ್ರು ಬಂದ್ರು ಹಾಯ್ ಅಂತ. ಹಾಯ್ ಸಿಸ್ಟರ್, ಹೇಗಿದ್ದೀರಾ ಸಿಸ್ಟರ್? ಚೆನ್ನಾಗಿದ್ದೀರೇನ್ರಿ? ಇಲ್ಲ, ಕೇಳ್ಸಿಲ್ಲ. ಮೇಷ್ಟ್ರ ಹೆಂಡತಿ ಬ್ಲಾಗ್ದವರು ಪ್ಲೀಸ್ ಕನ್ನಡ ಒಳಗಡೆ ಮೆಸೇಜ್ ಹಾಕಿ ಸಿಸ್ಟರ್. ಲೈಕ್ ಕೊಡಿ, ಲೈಕ್ ಕೊಟ್ಟು ಬರ್ರಿ ಒಂದು. ಊಟ ಆಗಿದೆ ಸಿಸ್ಟರ್?